Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ನಾನು ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಮೊದಲನೇದಾಗಿ ಈಗ 9 ಮೊಟ್ಟೆ ತೊಗೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ರುಬ್ಬೋದಕ್ಕೆ ಅರಿಶಿನ ಈರುಳ್ಳಿಗೆ ಇದು ಈರುಳ್ಳಿ ಮತ್ತು ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ನಾನು ಮಸಾಲೆ, ಇದು ಮಸಾಲೆಗೆ ಬೇಕಾದ ಇಂಗ್ರೀಡಿಯೆಂಟ್ಸು ಕಾಯಿ, ಖಾರ ಪುಡಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೊಟ್ಟೆ ತೊಗೊಂಡಿದ್ದೀನಿ ಮತ್ತು ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಅರಿಶಿನ ಈರುಳ್ಳಿ ರುಬ್ಕೊಂಡಿದ್ದೀನಿ, ರುಬ್ಬಾಗಿದೆ. ಈಗ ಮತ್ತು ಮಸಾಲೆ ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಮೊಟ್ಟೆ ಬಿಟ್ಟು ಇನ್ನು ಬಾಕಿದೆಲ್ಲ ಈ ಥರ ನೈಸಾಗಿ ರುಬ್ಕೊಬೇಕು. ಈಗ ಉಳಿದಿರುವಂಥದ್ದು ಕೊತ್ತಂಬರಿ ಸೊಪ್ಪು ಮತ್ತು ಮೊಟ್ಟೆನೂ ಹಾಕ್ಕೊಂಡು ಅದನ್ನು ನೈಸಾಗಿ ರುಬ್ಕೊಬೇಕು. ರುಬ್ಕೊಂಡು ಈಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈಗ ರುಬ್ಬಿರುವಂಥ ಅರಿಶಿನ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡು ನೀವು ಬೇಕಾದ್ರೆ ಇದ್ರ ಜೊತೆಗೆ ಇದು ಈ ಚಿತ್ಕಿಸಿದ ಅವರೆಕಾಳು ಬೇಳೆ ಇರ್ತದಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಈ ಥರ ಸಾರು ಮಾಡ್ಕೊಂಬಂದು ಮೊಟ್ಟೆ ಸಾರಿಗೆ. ಈಗ ನಾನು ರುಬ್ಬಿರುವಂಥ ಮಸಾಲೆನೂ ಸಹ ಹಾಕ್ಕೊಂಡು ಇದನ್ನು ಸಹ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿ ಈಗ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸಾರು ಎಷ್ಟು ಬೇಕು ಅದು ಅಳತೆ ನೋಡಿಕೊಂಡು ಸಾರು ಹೆಚ್ಚಿಸ್ಕೊಳ್ಳಿ. ಹೆಚ್ಚಿಸ್ಕೊಂಡು ಇದನ್ನು ಅಲ್ಲೇ ಇಟ್ಕೊಂಡು ಬೇಯಿಸ್ಕೊಬೇಕು ಸಾರು. ಯಾಕೆಂದರೆ ಉಕ್ಕು ಬರೋ ಸಾಧ್ಯತೆ ಇರ್ತದೆ. ಆದ್ದರಿಂದ ಚೆನ್ನಾಗಿ ಬೇಯಿಸ್ಕೊಬೇಕು ಅಂದರೆ ಹೈ ಫ್ಲೇಮಲ್ಲಿ ನಾವು ಅಲ್ಲೇ ಇಟ್ಕೊಂಡು ಸಾರನ್ನು ಬೇಯಿಸ್ಕೋಬೇಕು. ಈಗ ನೋಡಿ, ಸಾರು ಒಂದು ಹದವಾಗಿ ಬಂದಿದೆ. ಅಥವಾ ಗಟ್ಟಿನೂ ಅಲ್ಲ, ಇತ್ತಾಗ ತೆಳು ಅಲ್ಲ, ಒಂದೇ ಮೀಡಿಯಮಾಗಿ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಸೌಟಿಗೆ ಮೊಟ್ಟೆ ಹಾಕ್ಕೊಂಡು ಈ ಥರ ಸೈಡಲ್ಲೇ ಬಿಟ್ಕೊಬೇಕು ಮೊಟ್ಟೆನ. ಇಲ್ಲ ಅಂದರೆ ನಾವು ಮೊಟ್ಟೆ ಹಾಕ್ತಿದ್ದಂಗೆ ನಾವು ಸೌಟಲ್ಲಿ ತಿರುಗಿದಾಗ ಮೊಟ್ಟೆ ಎಲ್ಲ ಈ ಥರ ಇಡ್ಲಿ ಇಡ್ಲಿ ಥರ ಬರೋಲ್ಲ, ಒಡೆದೋಗ್ಬಿಡ್ತದೆ ಮೊಟ್ಟೆ. ಅದರಿಂದ ನಾವು ಮೊಟ್ಟೆ ಹಾಕ್ತಾ ಇಟ್ಕೆ ಅದನ್ನು ತಿರ್ಗಕ್ಕೆ ಹೋಗ್ಬಾರ್ದು. ಒಂದು ಕಾಲು ಗಂಟೆ ಬಿಟ್ಟು ಅದನ್ನು ಸಿಮ್ಮಲ್ಲೇ ಬೇಯಿಸ್ಕೊಬೇಕು. ಈ ಥರ ಇಡ್ಲಿ ಥರ ಬರಬೇಕು ಅಂದರೆ. ನಾನು ಮಾಡಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.